ಗೌಡ್ರೆ ನಮಸ್ಕಾರ ರೀ ಗೌಡ್ರೆ.
ಏ ನಮಸ್ಕಾರ ರೀ, ನಮಸ್ಕಾರ ರೀ.
ಏ ನಿಮ್ಮ ಮನೆ ಕಡೆ ಹೊಂಟಿದ್ ಮಾಡ್ರಿ ಗೌಡ್ರೆ.
ಯಾಕ್ರಿ ಈ ಕಡೆ ಬರಂತೀರ?
ಏ ನಮ್ದು ನಮ್ಮ ತಮ್ಮಂದು ಲಗ್ನ ಅದ್ರೆ, ಅದಕ್ಕೆ ಕಾಡ ಕೊಡಕ್ಕೆ ಹೊಂಟಿದ್ ನೋಡ್ರಿ ಗೌಡ್ರೆ.
ಹಾಂ ಹಾಂ. ಏ ಅಂತೂ ಲಗ್ನ ಮಾಡ್ಕೊಳಕತ್ರಪ್ಪ.
ಹ್ಞೂ ರೀ ಗೌಡ್ರೆ.
ಹಾಂ ಹಾಂ ಹಾಂ. ಇಬ್ ಏನು
ಏನು ರೀ ಗೌಡ್ರೆ ಊರಾಗೆ ಹೊಸ ಸುದ್ದಿ? ಏನು ನಿಮ್ಮ ತಮ್ಮಂದ್ರಿ ವೆಂಕಟೇಶ್ ಅಂದ್ರಿ?
ಏನು ಸುದ್ದಿ?
ಏ ಏನೋ ಜಡ್ಡಪ್ಪನ ಹೆಂಡ್ತಿ ಜೋಡಿ ಅದಾನ ಹಂಗ ಹಿಂಗ ಅಂತ ಹೇಳ್ತಾರಪ್ಪ.
ಅದೇ
ಹೌದ್ರಿ ಗೌಡ್ರೆ.
ಏ ನನಗಂತರೂ ಹಂಗೆ ಕಂಡಿಲ್ಲವ.
ಏ
ಬೆಂಗಳೂರ ಸಾಲಿ ಕಲ್ತಾನ, ಸಾಲಿ ಕಲಿತಾನ ಅಂತ ಬುದ್ಧಿಲ್ಲ ಅಂತ ತಿಳ್ಕೊಂಡೀನಿ ನಾನು.
ಏ ಇಲ್ರಿ ಗೌಡ್ರ, ಊರಾಗ ಎಲ್ಲ ನೋಡ್ರಿ ಅಲ್ಲಿ ಮಸೂತಿ ಕಟ್ಟಿಗೆ ಅದನ್ನ ಮಾತಾಡಕತ್ತಾರ.
ಹಾಂ ಹಾಂ ಹಾಂ.
ಹಂಗೆ ಊರ್ ಮಂದಿ ಮೊದಲ ಸುಮಾರು ರೀ. ನೀವು ಗೌಡ್ರು, ಕಂಡಾಬಿಡಿ ಆಸ್ತಿ ಓನರು.
ಹೌದು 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 ಹೌದು.
ಈಗ ಯಾರನ್ನ ತಂದು ಕೊಳ್ಳಿಗೆ ಹಾಕ್ತಾರ್ರಿ.
ಹಾಂ ಇರಲಿ.
ಈಗ ಬಕ್ರಾ ಸಿಗದ ಅಡ್ಡೆ ಬೇಕಾಗ್ಯದ ಊರಾಗ ಒಳಗೆ.
ಹೌದು ಹೌದು. ಏ ಅಂಥ ಜನನೇ ಹೆಚ್ಚದ ಈಗ.
ಅಂಥ ಜನ ಹೆಚ್ಚಾಗ್ಯದ ನೋಡ್ರಿ, ಹುಷಾರಿ.
ಹ್ಞೂ ಈಗ ಆಯಿತು, ಇದನ್ನ ಏನು ಭಾಳ ನೀನು ಚರ್ಚೆ ಮಾಡಕ್ಕೆ ಹೋಗಬೇಡ.
ಏನು ನಾವು ಚರ್ಚೆ ಮಾಡೋದು ಗೌಡ್ರ, ನೀವು ನಮಗೆ ಬೇಕಾದವರು ಹೌದಿಲ್ಲ?
ಹ್ಞೂ ಹೌದು, ಬರೋಬ್ರಿ.
ನಿಮ್ಮ ಮನ್ಯಾಗ ನಾವು ದುಡ್ದು ದೊಡ್ಡರಾಗೀವಿ, ಹಿಂಗಾಗಿ ನಿಮ್ಗೆ ಹೇಳಾಕತ್ತೀವಿ ರೀ.
ಹೌದು ಹೌದು. ಆಯ್ತಾಯ್ತು, ನಾನು ಹೋಗಿ ಒಂದು ಜರ ವಿಚಾರ ಮಾಡ್ತೀನಿ ಅವನ, ನೋಡೋಣ ಹಂಗೆ ಅವನು ಹೊಲ್ದ ಮಾಡ್ತೀನಿ.
ಆಯ್ತು ಅವ್ರು ಮಾಡ್ರಿ ಗೌಡ್ರ. ಗೌಡ್ರ ಸ್ವಲ್ಪ ಹತ್ತಿ ಹತ್ತಿ ಹಿಡ್ರಿ ಅವನ.
ಹಾಂ ಆಯ್ತು ಆಯ್ತು, ಒಂದು ಜರ.
ಯಾಕಲ್ಲ ಗೌಡ್ರ, ಸ್ವಲ್ಪ ಲಗ್ನಕ್ಕೆ ಬರ್ರಿ.
ಹಾಂ ಯಾಕೆ ಹೊಲಕ್ಕೆ ಬರ್ತದ ಬರ್ತದ.
ಆಯ್ತು ಆಯ್ತು ಆಯ್ತು.
ಯವ್ವ ಏವ್ವ,
ಯಾಕಪ್ಪ ಯಾಕ ಏನಾರ ಕೆಲಸ ಇತ್ತಾ?
ವೆಂಕಟೇಶ್ ಎಲ್ಲ ಮನ್ಯಾಗ ಮನ್ಯಾಗ ಇಲ್ಲ ಅಂದಂಗೆ ಆಯ್ತು.
ಇಲ್ಲ, ಹೊರಗೆ ಹೋಗ್ಯಾನ ನೋಡಪ್ಪ ಊಟ. ಇಲ್ಲವ.
ನಾವು ಒಂದು ಜರ ಬೇಸಿಗೆ ಹೇಳಿ ಬೇ, ಊರಾಗ ಮಂದಿ ಬೇರೆ ಬೇರೆ ಮಾತಾಡಕತ್ತಾರ.
ಏನಾಗೈತಿ ಏನಾಗೈತಿ?
ಆ ಇವ ನಮ್ಮ ಹೊಲ್ದಾಗ ಕೆಲಸ ಮಾಡ್ತಾನಲ್ಲ, ಆ ಜಟ್ಟಪ್ಪನ ಹೆಂಡತಿ ಕೂಡ ಅಡ್ಡಾಡೋದು ಮಾತಾಡೋದು ಸಂಧಿ ಸಂಧಿ ಅಡ್ಡಾಡೋದು ಅಂತೇಳಿ ಸುದ್ದಿ ಅಬ್ಸ್ಯಾರ.
ಹಾಂ. ಏಯಪ್ಪ, ಅವತ್ತು ಡೋಬಿ ಕಟ್ಟೆ ಮೇಲೆ ನೋಡಿದ್ನಪ್ಪ, ಬುಬ್ಬಣಿ ಕುಂತಿದ್ಲು.
ಹಾಂ ಹಾಂ
ಈಗ ಅನ್ಬಾರ್ದಂತಂದು ಗಪ್ಪ ಅನ್ ನೋಡಪ್ಪ. ನಾನು ಹಾಟ್ಯಾಗ ಬೆಕ್ಕದಟ್ಟು ಹೇಳ್ತೀನಿ, ಊರಾಗ ಮಂದಿ ಏನಂತಾರ ನಮಗ?
ಹಾಂ ಹಾಂ.
ಹಾಂ, ಏನು ಮಾನ ಮರದ ಇಲ್ಲ ನನ್ನ ಹಾಟ್ಯಾಗ.
ಆಗ ಅದಕ್ಕೆ ಅವು ಸುಮಾರು ಮಂದಿ ಅವರು, ಅವು ಮೊದಲೇ ಅವು ಅವು ಎಂಥ ಹೆಂಗಸ್ರು ಗುರ್ತದಿಲ್ಲ ನಿನಗೆ.
ಹ್ಞೂ, ಹೌದು ಹೌದು
ಈಗ ಯಾರ್ದಾರ ಆಸ್ತಿ ಅದ ಅಂತೇಳಿ ಮಾಡ್ತಾರ.
ಹೌದಪ್ಪ, ಕಂಡಪಟ್ಟೆ ಆಸ್ತಿಗೆ ನಮ್ಗೆ ಆಸೆಗೆ ಬಿದ್ದುಬಿಟ್ಟಾಳಕಿ ರಂಡಿ.
ಹಾಂ, ಅದಕ್ಕೆ ಅವಂಗೊಂದು ಜರ ಬೇಸಾಗಿ ಹೇಳು.
ಆಕಿಗೆ ಏನು ಮಾಡ್ಬೇಕು? ಏ ಹೇಳೋ ಮಾಳಪ್ಪ ಅವನು.
ಈಗ ಏನ ಅಂತಾರಲ್ಲ, ಕೆಡ ಕಾಲಕ್ಕೆ ಏನ ಅಂತ ಸಲ್ಗಿ ಕೊಟ್ಟನ ಗಳಿಗೆ ಮುಗಿಸಿ ನೋಡ್ತನ್ನಂಗ.
ಹಾಂ ಹ್ಞೂ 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 ಹಾಗೆ ಆಯ್ತಲ್ಲಪ್ಪ ಇದು. ಹಾಂ, ಏಟು ಸಲಿಗೆ ಕೊಟ್ರಿ ಏನು ಮಾಡ್ಬೇಕಪ್ಪ?
ಅದಕ್ಕೆ ಅವಂಗ ಒಂದು ಜರ ನೀ ಸಲ್ಗಿ ಕೊಟ್ಟಿ, ನೀನು ಸಲ್ಗಿ ಮ್ಯಾಗ ಬೆಳ್ಯಾಕತ್ತಾನ.
ನನ್ನ ಹಾಟನ ಕಾಲ ಸಾಕು ಸಾಕಾಗೈತೆ ನನಗೂ.
ಈಗ ಅದ್ರಾಗ ಅವ್ರು ಜಟ್ಟಪ್ಪರ ಮನಿತನ ನೋಡಿ ಇಲ್ಲ ಅವ್ರದ್ದು. ಅವ್ರು ಸುಮ್ಮ ಸಾದಾ ತಗಡಿನ್ಯಾಗಿರೋರು.
ಹೌದು ನೋಡಿ, ಹೌದು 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 ಹೌದು, ನಮ್ಮದು ನೋಡ್ಯಾರ.
ನಮ್ಮ ಮನ್ಯಾಗ ನಾಯಿ ಆಡ ಎಮ್ಮಿ ಕಟ್ತೇವೆ ಅಂಥ ಮೇಡ್ದಾಗ ಇರೋರು ಅವರು.
ಹಾಂ ಹೌದು ನೋಡಿರ, ಅದಕ್ಕೆ ಆ ಹುಡುಗನ ಕೊಳ್ಳಿಗೆ ಹಾಕೊಂಡ್ ಬೋತಾಳನ ನಂಗೆ ಹೆಂಗೆ ಮಾಡಮ್ಮ ಆತ.
ಮತ್ತು ಇಂಥ ಮನಿ ನೂರು ಎಕರೆ ಆಸ್ತಿ ಅದಲ್ಲ, ಅದಕ್ಕೆ ಅವ್ನ ಹಿಂದೆ ಬಿದ್ದಾಳ.
ಹ್ಞೂ, ಏ ಇವಾಗ ಏನು ಮಾಡ್ಬೇಕು ಇವನ ಮನ್ಯಾಗ ಕಾಲು ಕೈ ಕಟ್ಟಿ ಹಾಕಿ ಮತ್ತೆ ಹೊಡ್ಯಮ್ಮ ಹೊಡ್ಯಮ್ಮಂತಂದು ಬಿಡಂಬೇಡಿ ಇವತ್ತ.
ಇವ್ ಇವಂಗೆ ತಿಳಲ್ದಿದ್ದು ವೆಂಕಟೇಶಗ. ಅದ
ಅವ್ ಬರ್ಲಿ, ಅವ ಅವ್ ಬರ್ತಾನೆ, ಇಲ್ಲೇ ಬಾಗಿಲಿಗೆ ಕುಂದಿರ್ತೀನಿ ನಾನು.
ಹಾಂ, ಅದಕ್ಕೆ ಊರಾಗ ನಮ್ದೊಂದು ದೊಡ್ಡ ಮರ್ಯಾದೆ ಅದ, ಆ ಮರ್ಯಾದೆ ಹಾಳು ಮಾಡ್ತಾನವ, ಹೌದಿಲ್ಲ?
ಹಾಂ ಹೌದಲ್ಲಪ್ಪ, ಹಾಳ ಮಾಡಿ ಬಿಡ್ತಾನೆ ನನ್ನ ಆಟೆ.
ಅದಕ್ಕೇನೈತಿ ಅದನ್ನ ಗುರ್ತು ಅಲ್ಲಾರಂಗೆ ನಾವೇ ವಿಚಾರ ಮಾಡೋಣ ಅಂತ ನಾ ಇಟ್ಟು ಹೊಲಕ್ಕೆ ಹೋಗಿ ಬರ್ತೀನಿ.
ಹೋಗಿ ಬರ್ತೀಯಪ್ಪ?
ಆಳ ಬ ಆಳದವು.
ಈಗ ನೋಡ್ಯಪ್ಪ, ನೀನು ತಿಳಿಸಿ ಹೇಳು, ನಾನು ತಿಳಿಸಿ ಹೇಳ್ತೀನಿ.
ಹಾಂ ಹ್ಞೂ ಹ್ಞೂ.
ಹೇಳಲಿಕ್ಕ ಅವನು ಬೇರೆ ಮಾಡಮ್ಮ ನಾವು.
ಅವ ಯಾವ ಬೇಕು ಪ್ಯಾಂಟ್ ಹಾಕೊಂಡು ಅಡ್ಡಾಡ್ತಲ್ಲ ಕಿವುಡು ಮುದುಕ, ಅವ ಅಂತರ್ನು ಗುಜು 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 ಬರೇ ಇವನ್ ತಮ್ಮನ ಸುದ್ದಿನೇ ಮಾತಾಡ್ತಿರ್ತಾನವ.
ಹಾಂ, ಮತ್ತೆ ಸಿಗ್ತೈತೆ ಅವ್ನು ತಿನ್ನಾಕ, ಸಿಗೋ ಸಲಾಗ ಮಾಡಕತ್ತೆ ನಂಗೆ.
ಹಾಂ, ಅದಕ್ಕೆ ಅದನ್ನೊಂದು ಜರ ಬೇಷಾಗಿ ವಿಚಾರ ಮಾಡು. ಈಗ ನಾನು ಹೊಲಕ್ಕೆ ಹೋಗಿ ಬರ್ತೀನಿ ಬಂದು.
ಏ ಮಾಡ್ತೀನಪ್ಪ, ನನಗೂ ತಲ್ಯಾಗ ಕುಂತೀಗ ನಾ ಅದನ್ನೇ ವಿಚಾರ ಮಾಡಿ ಅವ್ನು ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ತೀವಿ.
ಹಾಂ ಹಾಂ, ಅದಕ್ಕೆ ನಾ ಹೋಗಿ ಬರ್ತೀನಿ, ಹೊಲಕ್ಕೆ ಹೋಗಿ ಬರ್ತೀನಿ, ಆಳದವು ಬಂದಿಂದ ವಿಚಾರ ಮಾಡೋಣತ್ತ.
ಹಾಂ ಹಾಂ, ಹೋಯ್ ಬಾಪ, ಬಂದಿಂದ ವಿಚಾರ ಮಾಡಮ್ಮ.
ಅವಾಗ ಅವ್ ಬೇಸಾಗಿ ಹೇಳ್ಬೇಕು ನೋಡಿ ನೀನು, ಯಾಕಂದ್ರೆ ಮಂದಿ ಸುಮಾರು ಅದ, ಹೀಟ ಈಟೆ ಸಿಗುದು ಸಾಕಾಗ್ಯದ ಅವ್ರಿಗೆ.
ಹ್ಞೂ, ಯಾಕಲ್ಲಕ್ಕ? ಹೌದು ಹೌದು, ಮಂದಿ ಚಲೋ ಇಲ್ಲ ಈಗ.
ಹಾಂ, ಅದಟ್ಟು ಕೆಡಿಸಿ ಬಿಡ್ತಾರ.
ಹ್ಞೂ, ಹಾಂ, ನಾನು ಹಟನ್ ಉಡ ಮಾಡಿ ಕೇರಿ ಹೋಗಿತಾರ, ನಮ್ಮನ್ನು ಸದ್ಯಕ್ಕೆ ತೊಗೊಂಡು ಹೋಗ್ತಾರನ್ನ.
ಹಾಂ, ಅದಕ್ಕೆ ಹೇಳಕತ್ತೀನಿ, ಒಂದ್ ಜರ ವಿಚಾರ ಮಾಡು, ನಾ ಹೊಲಕ್ಕೆ ಹೋಗಿ ಬರ್ತೀನಿ.
ಹಾಂ, ಹೋಯ್ ಬಾ.
ಹ್ಞೂ
ಆಸ್ತಿ ಭಾಳ ಐತಿ, ಅದಕ್ಕೆ ಆಸ್ತಿ ಬಿದ್ದಾಳಕಿ, ಆಸ್ತಿ ಹಾಕಿ ಬಿದ್ದಾಳ ತಂದು.
ಹಾಂ.
ಬಾ ಬಡಾಡ ಬಾ.
ಯಾರು ನೋಡ್ತಾ ಇಲ್ಲ ಅಲ್ವಾ?
ಯಾರು ನೋಡ್ತಾರೆ ಇಲ್ಲಿ ಈ ಸಂಧ್ಯಾಗ? ಯಾರು ಬರಲಿ ಇಲ್ಲಿ.
ಹೇಳಕ್ಕಾಗಲ್ಲ ಗೌಡ್ರೆ, ಹುಷಾರಾಗಿ ನೋಡ್ಕೊಂಡು ಬನ್ನಿ.
ಈ ನೀ ಅಂಜಾಕತ್ತೇನ?
ಬೆಂಗ್ಳೂರ್ಗೆ ಹೊರಗೋವರೆಗೂ ಭಯನೇ,
ಏ ಅಂಜಬೇಡ ಓ ಮಾರ್ಯ, ನೀ ಜಲ್ದಿ ಬಾರೋ, ಜಲ್ದಿ ಬಾ. ಹಡಿಸಿ ಮಗನ ಅಂಜಾಕತ್ತಾಳಿಕಿ.
ಹಾಂ, ಬನ್ನಿ ಬನ್ರಿ ಗೌಡ್ರ. ಯಾಕೆ ಹಚ್ಚಾಕತ್ತೀರಿ
ಭಯ ಆಗ್ತಿದೆ.
ಎದಕ್ಕೆ ಬೇಗ ಬರ್ತಿ? ನಾಳೆ ಸ್ವಿಮ್ಮಿಂಗ್ ಪೂಲ್ ಐಸಡಕತ್ತಿಲ್ಲಿ, ಸ್ವಿಮ್ಮಿಂಗ್ ಪೂಲ್
ಸ್ವಿಮ್ಮಿಂಗ್ ಪೂಲಲ್ಲಿ ಆಡಿಸ್ತೀರಾ?
ಗೌಡ್ರ?
ಐಸಡಕತ್ತಿ.
ತೋ ಬ್ಯಾಗ್ ತೋರ್ ತೋರಿಪ್ಪ.
ಏನ ಹಿಡ್ಕೊರೋ ಹಡಿಸಿ ಮಗನೇ,
ಗೌಡ್ರ, ಅಲ್ಲಿ ಹೋಗಿದ್ರಿ ಗೌಡ್ರ, ಯಾ ನಮ್ನಿ ಹೊತ್ಕೈತ್ರಿ?
ಒದ್ದಿರ್ತಾವ ಮತ್ತೆ ಏನಂತ ಕರ್ಕೊಂಡು ಅಡ್ಡಾಡ್ತೀನಲ್ಲ ಎಲ್ಲ ಕಡೆ ನಾನು.
ಹ್ಞೂ ಹ್ಞೂ, ಮತ್ತೆ ಆಟೋ ಬುಕ್ ಎಲ್ಲ ಮಾಡೇನ.
ಸೊಕ್ಕಸ್ ಸೊಕ್ಕಸ್ ಹಡಿಸಿ ಮಗನೇ, ಮಂದಿಗಿನ್ ಕೇಳ್ಯಾರ ನಾನು ನಗನ ಉಟ್ಕೊಂಟೇನು ಇಲ್ಲಿ
ನಮಗೆ ಬರೀ ಬಡಿತೀರಲ್ರಿಪ್ಪ ನೀವು.
ಕರ್ಕೊಂಡು ಓಡಿ ಹೊಂಟೀನಿ ಹಡಿಸಿ ಮಗನೇ.
ಬಡಿ ಬಡಿದು ಬೈದು.
ಈಗ ನೀ ಟೆನ್ಷನ್ ಮಾಡ್ಕೊಬೇಡ, ನೀ ಗಾಬರ ಆಗ್ತೇನೆ. ಹೇಳ್ತೀನಿ ಕೇಳಿಲಿ, ನಾಳೆ ಸ್ವಿಮ್ಮಿಂಗ್ ಪೂಲ್ ಹೇಳತ್ತಿ, ರೂಮ್ ಬರ್ತೀನಿ ಫಸ್ಟ್ ಕ್ಲಾಸ್ ರೂಮ್ನಾಗ ಇರೋ ಇಬ್ರೇ,
ಇಲ್ಲ ಗೌಡ್ರೆ. ಹ್ಞೂ,
ಹಾಂ, ನಾನೇ ಬರ್ತೀನಿ ರೀ ಗೌಡ್ರ.
ನೀ ಇಬ್ರೇ ಆರಾಮ್ ಬಂದೆ ಕೊಲಟಾಡ್ತಾನ ಅಲ್ಲಿ ಗುದ್ದೊಂದು ಹಡಿಸಿ ಮಗನ.
ಯಾಕೆ ಬೈತ್ರಿ ಗೌಡ್ರ?
ಅಡ್ಡಾಡ ಮಾತಾಡ ಹಡಿಸಿ ಮಗನೇ.
ಆಯ್ತು ಆಯ್ತು,
ನೀ ಒಟ್ಟ ಏನು ನಾವು ಏನು ಟೆನ್ಷನ್ ಮಾಡ್ಕೊಬೇಡ ನೀ, ನಾ ಇರ್ತೀನಿ ಅಂತ.
ಹ್ಞೂ,
ನಾನು ಇರ್ತೀನಿ ರೀ ಅವಾಗ.
ನೀ ಎಲ್ಲಿ ಬರ್ತಿ?
ನಾನು ಬರ್ತೀನಿ ರೀ ನಿಮ್ಮ ಕೂಡ.
ಇಲ್ಲಿ ಆಟೋ ಕಬ್ಬು ಸೋಳಿ ಬರಾಕತ್ತಿ ಮಗನೇ. ಹಾಗೆ ನಿನ್ನ ಗಂಡಗೆ ಸಮಾಧಾನ ಮಾಡ್ಸಲ್ಲ ಬಂದು.
ಹಾಂ ಹ್ಞೂ
ಏನು
ಬ್ಯಾಗ್ ಹುಷಾರು, ಒಡವೆ ದುಡ್ಡು ಎಲ್ಲ ಐತೆ, ನಮಗೆ ಬೇಕಲ್ವಾ?
ಹೌದಾ? ಹೌದು, ನಾನು ನೆನಪೇ ಇಲ್ಲ, ನಾನು ರೊಕ್ಕ ತಗೋಬೇಕು, ಮನೆ ರೊಕ್ಕ ತರಲ್ಲ ಬಿಟ್ಟು ಬಂದಿದ್ದೆ.
ನಾನು ತಂದಿದ್ದೀನಿ ಜಾಸ್ತಿ ಒಡವೆ ದುಡ್ಡು ಜಾಸ್ತಿನೇ ತಂದಿದ್ದೀನಿ.
ಎಷ್ಟು ತಂದಿ? ಹೌದಾ?
ಹ್ಞೂ, ಆಗುತ್ತೆ.
ಆದ್ರೆ ಇನ್ನೊಂದು ಸ್ವಲ್ಪ ತೊಗೊಂಬರ್ತೇನೆ, ನಾವು ಸಾಲಿಕಾರ ಏನು ಮಾಡ್ಬೇಕಲ್ಲಿ ಅಲ್ಲ.
ಹ್ಞೂ, ತೊಗೊಂಬಂದ್ಬಿಡ್ರಿ ಗೌಡ್ರ.
ಬಾ ಬಡ ಬಾ ಬಾ ಬಡ ಬಾ. ಯಾರು ನೋಡಿದ್ರೆ ನೋಡ್ಲೇ.
ಇಲ್ಲ ನೋಡ್ರಿ ಗೌಡ್ರ. ಗೌಡ್ರ, ಬ್ಯಾಗ್ ಕೊಡ್ರಿ.
ಹಾಂ ಹೌದಾತು.
ಹಾಂ.
ಯಾಕುಲೇ
ನೀವು ಗೌಡ್ರ ಹೊಂಟ್ರಿ ಅಲ್ರಿಪ್ಪ, ಮತ್ತು ನಾ ಒಬ್ಬ ಮಕ್ಕನ್ರಿಪ್ಪ. ನೀವೆಲ್ಲ ದಾರು ಕುಡಿಸ್ತಿದ್ರಿ, ದಿನ ಊಟ ಮಾಡಿಸ್ತಿದ್ರಿ, ಹೇಳಾಕ್ ಹೊಂಟ್ರ ನಾ ಹೋಗ್ಬಾ ಅಂತಂತಿದ್ರಿ. ಈಗ ಮತ್ತೆ ನಾವು ಹೇಳಾಕದು ಬಂತಂದ್ರೆ ಯಾರಿಗೆ ಹೇಳ್ರಿ ನಾ ಹೋಗ್ತೇನಂತೆ?
ಸೊಕೋಸ್ ಮಾತಾಡ್ಲೆ, ಅಲ್ಲಿ ಮಂದಿ ಕೇಳ್ತದ ಹಡಿಸಿ ಮಗನೇ.
ಹ್ಞೂ ಗೌಡ್ರ, ನಾನು ಬರ್ತೇನ್ರಿಪ್ಪ.
ಅಲ್ಲಿ ಬಂದೆ ಮಾಡೋ ನೀ
ನೀವಿಬ್ರು ಬೇಕಾದ್ರೆ ಕಾಟ ಮೇಲೆ ಮಕ್ಕುರಿ, ನಾ ಬುಡಕ್ ಮಕ್ಕೋತೀನಿ ರೀ.
ಹೇಳ್ತೀನಿ ಮಗು ಸ್ವಲ್ಪ ಹಡಿಸಿ ಮಗನೇ.
ಹೇಳ್ ತಿನ್ನಾಕ ಹೆಂಗೆ ಬರ್ಬೋದೈತ್ರಿ
ಏ ಏನು ಅಣಪೋಡ್ ಹಡಿಸಿ ಮಗದಿಲ್ಲ ನೀ ಹೆಂಗೆ ಮಾತಾಡ್ತೀಯ ಅದು?
ಗೌಡ್ರ? ನಾನು ಬರ್ತೀನಿ ರೀ, ನಿಮ್ಮ ಕಾಲು ಬೀಳ್ತೇನೆ ರೀ.
ಅಲ್ಲಿ ಬಂದೇನು ಬಂದು ಅಲ್ಲಿ ಬಂದೆ ಕೊಲೆಟಾಡ್ತೇನೆ ಹಡಿಸಿ ಮಗನೇ.
ನೀವು ಏನಾರ ಕರ್ಕೊಂಡು ಹೋದ್ರಂದ್ರಿ ನಾ ದಿನಾ ನಿಮ್ಮ ಮುಕ್ಳಿ ತೊಳಿತೀನಿ ರೀ.
ಅನಪ ಹಡಿಸಿ ಮಂದಿ ಬಂದು ನೋಡಿ ಎಲ್ಲಾರ ಬರತಾರ. ಬಡ ಬಾ ನೀ ಹೋಗು ತಮ್ಮ, ನೀ ಆಟೋ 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 ತಮ್ಮ ಪಟ್ಕೊಂಡು ಹೋಗು.
ಗೌಡ್ರ, ನಾನು ಬರ್
ಹಾಂ ಪಟ್ಕೊಂಡು ಮಂದಿ ಕೂಡ್ತಾರಲ್ಲ, ಹೋಗು ಹೋಗು ಪಟ್ಕೊಂಡು ಹೋಗು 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 ಹೋಗು.
ಆಟೋ ತೊಗೊಂಬರ್ಬೇಕ್ರಿ ಗೌಡ್ರ. ಅಂದ್ರೆ ಹೋಗ್ಬ್ಯಾಡ್ರಿ, ಹೊಡಿಬ್ಯಾಡ್ರಿಪ್ಪ.
ಏ ಬಾ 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 ಬಾ.
ಗೌಡ್ತಿ ಮಗ ವೆಂಕಟೇಶ್ ಗೌಡ ಅದಲ್ಲ, ಭಾಳ ಬದ್ಮಾಸ್ ಅದಾನ ಹುಡುಗ. ಆ ಗೌಡ್ತಿಗೆ ಹೇಳ್ಬೇಕು ಹೇಳಬೇಕಪ್ಪ ಅಂತಂದ್ರೆ ನನ್ಗೆ ಸೌಡಿ ಇಲ್ಲ, ಇವತ್ತು ಸೌಡಿ ಆಗ್ಯದ, ಗೌಡ್ತಿಗೆ ಹೇಳ್ಬೇಕಿದಾರ ಹೇಳಿ ಅವಂಗ ಮೆಟ್ಲಿ ಹೊಡಿಸ್ಬೇಕು. ಆದ್ರೆ ಅವ್ರ ತಮ್ಮಗೂ ಹೇಳೇನಿ ಒಮ್ಮೆಗೆ, ಅವ್ರ ತಮ್ಮ ಏನು ಹೇಳನೋ ಇಲ್ಲೋ, ಇನ್ನೂ ಮನೆಗೆ ಬರೋದು ಮಾತ್ರ ಬಿಡುವಲ್ಲ ಹುಡುಗ. ಗೌಡ್ತಿರ ಮನ್ಯಾಗ ಅದಾರೋ ಇಲ್ಲೋ ಅವ್ನು ನೋಡೋಣ ಮನ್ಯಾಗ. ಗೌಡ್ತರ ಗೌಡ್ತರ
ಯಾಕಪ್ಪ ಯಾಕ?
ಏನು ರೀ ವೆಂಕಟೇಶ್ ಗೌಡ್ರು ಏನು ಹುಡುಗ ಸುಚ್ಚದನ, ಯಾವಾಗಲೂ ಆ ಜಟ್ಟಪ್ಪ ಮನೆ ಮುಂದೆ ಅಡ್ಡಾಡ್ತಾನ.
ಹಾಂ ಹಾಂ
ಸ್ವಲ್ಪ ಹೇಳ್ರಿ, ನಾನು ಹೇಳೀನಿ ಅವಾಗ.
ಜಟಪ್ಪನ ಮನೆ ಮುಂದೆ ಅಡ್ಡಾಡ್ತಾನ?
ಹಾಂ, ಓ ಒಂದು ಹಗಲು ಅನ್ನೋದಿಲ್ಲ, ರಾತ್ರಿನೂ ಅನ್ನೋದಿಲ್ಲ.
ಹೇಳ್ತೀನಿ ಹೇಳಪ್ಪ ಎಲ್ಲ. ಹ್ಞೂ ಹಾಂ
ನಾನು ನೋಡಿ ಸರ್ ತುಂಬ ಅವ್ನ ಮನೆ ಮುಂದೆ ಇರ್ತಾನೆ.
ಹಾಂ
ಒಮ್ಮೆ ಸಣ್ಣ ಹುಡುಗ ಹೇಳೀನಿ, ಏ ಆಯ್ತು ಅಲ್ಲಿ ಬರ್ತಾನ, ಅಲ್ಲೇ ಅಡ್ಡಾಡ್ತಾನ ಅಂತಂದ.
ಹಾಂ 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 ಏ ಇಲ್ಲ ಹೇಳಪ್ಪ, ನನ್ನ ಮಗ್ಗ ನಾ ಹೇಳ್ತೀನಿ.
ಹೇಳಿ ಹೇಳ್ತೇನೆ ಹೇಳು ಅಂತ ಸಂದಿನಿ.
ಹ್ಞೂ ನನ್ನ ಮಗ್ಗ ಹೇಳ್ತೀನಿ, ನೀನು ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ.
ಹಾಂ, ಇಲ್ಲ ಹೇಳ್ರಿ, ನಾ ಮುದ್ದಾಮ ನಿಮ್ಗೆ ಮುಂದೆ ಹೇಳಕ, ತಾಯಿಗೆ ಹೇಳ್ಬೇಕಂದ್ರೆ ನಿಮ್ಮ ಮುಂದೆ ಹೇಳಕ್ಕೆ ಬಂದೀನಿ.
ಹಾಂ ನಾನು ಮು ಇಲ್ಲ ನಾನು ಮುಂದೆ ಹೇಳಿ ಮುಂದೆ ಊರಾಗ ಸುದ್ದಿ ಮಾಡಬೇಡ.
ಹ್ಞೂ ಹ್ಞೂ ಹ್ಞೂ
ಏನಂದಿ ಏನಂದಿ ಒಟ್ಟ ಹೇಳಬೇಡ. ನಾನು ಹೇಳಿಲ್ಲ, ನನಗ ಗುರ್ತಾ ನಿನಗ ಗುರ್ತಾ, ನಿಂದ್ರ ಬರ್ತೀನಿ.
ಹೌದು. ಹ್ಞೂ ಹಾಂ ಯಾಕೋ ಗೌಡ್ತರು ನಿಂದ್ರಂತ ಒಳಗೆ ಹೋದರು. ಏನು ವೆಂಕಟೇಶ್ ಅವರೆಲ್ಲ ಗೌಡ್ತರು ಒಳ್ಳೆ ಮನುಷ್ಯರು ಅದಾರ, ವೆಂಕಟೇಶ್ ಗೌಡನ ಸ್ವಲ್ಪ ಭಾಳ ಸುಮಾರು ಕಾಣ್ತಾನೆ ಹುಡುಗ. ಅವರು ತಮ್ಮನ ಅವ್ರ ಅಣ್ಣು ಹಂಗಾದನ.
ಏನಪ್ಪ ಏನೋ ಅನ್ನಕತ್ತಿದ್ಯಲ್ಲ, ಏನು?
ಏ ಏನೂ ಇಲ್ರಿ ಗೌಡ್ತರೆ,
ಹಾಂ ಏನೋ ಮಾತಾಡಕತ್ತಿದ್ದೆ, ಅದಕ್ಕೆ ಕೇಳ್ತು.
ಇಲ್ಲ ಇಲ್ಲ ಇಲ್ಲ, ಯಾಕೋ ಗೌಡ್ತರು ಒಳಗೆ ಬರ್ತೇನೆ ಅಂತ ಹೋದ್ರಲ್ಲ, ಲಘು ಬರಲಿಲ್ಲ ಅಂತಕ್ಕೆ ಸುಮ್ಮನೆ ನಿಂತೆ.
ಹಾಂ ಹಾಂ ಅದಕ್ಕೆ ನೋಡು, ಊರಿಗೆ ದೊಡ್ಡ ಗೌಡ್ತಿದ್ದೀನಿ ನಾನು, ನನ್ನ ಮರದಿ ಹೋತಂತಂದುಗ ಹಿಡಿ ಮುಚ್ಕೋ, ಇಲ್ಲ ತಗೋ, ಯಾರಿಗೆ ಹೇಳಬಾರ್ದು.
ಹಾಂ, ಇಲ್ಲ ಗೌಡ್ತಿ ಬೇಡ ಹೇಳ್ರಿ, ಇನ್ನೇನು ಮಾಡ್ತೀರಿ ಯಾರಿಗೆ?
ಏನಂದಿ?
ಹಾಂ, ನಾ ಯಾ ನಾ ಯಾರಿಗೆ ಹೇಳುವುದಿಲ್ಲ.
ಯಾರಿಗೆ ಹೇಳಕ್ಕೆ ಹೋಗಬೇಡ ನನ್ನ ಮಗಿನ ಬಗ್ಗೆ.
ಹ್ಞೂ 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 ಹಾಂ, ಇಲ್ಲ ಇಲ್ಲ, ನಾ ನಾ ಯಾರಿಗೆ ಹೇಳುವುದಿಲ್ಲ.
ನಾ ಊರಿಗೆ ಕೊಡ್ತಿದ್ದೀನಿ, ನಂದು ಕಿಮ್ಮತ್ತು ಹೋತೈತಿ ನೋಡಪ್ಪ, ಕೈ ಮುಗಿದು ಹೇಳ್ತೀನಿ. ಏನಂದಿ? ಹಾಂ ಹಾಂ ಹ್ಞೂ ಹೇಳಬೇಡ.
ಮಗನ ಇವ ಜಟ್ಟಪ್ಪ ನೋಡಿದ್ನಪ್ಪ ಅಂತ ಅವ್ನು ಕೂಡ ಜಗಳ ಮಾಡ್ತಾನೆ, ಎಲ್ಲಿ ಕಾಲು ಗೀಲು ಮುರಿತಾನೆ ನೀವು.
ಇಲ್ಲ ಜಗಳ ನೀ ಏನೂ ಮಾತಾಡಕ್ಕೆ ಹೋಗಬೇಡ, ನೀ ಮಿಸ್ಬೇಡ.
ನಾ ಏನೂ ಅನ್ನೋದಿಲ್ಲ. ಹಾಂ, ಅದ ಕಂಡು ಕಣ್ಣು ಕಂಡು ಕಾಣದ ಬಂದುಬಿಡ್ತೀನಿ.
ಆ ಜಟ್ಟಪ್ಪನ ನಾನು ನೋಡ್ಕೋತೀನಿ. ಹ್ಞೂ ಹ್ಞೂ ಹ್ಞೂ
ಆ ಜಟ್ಟಪ್ಪಂದ ನೋಡಿರಿ.
ಅದೇ ಜಟ್ಟಪ್ಪನ ನಾ ಎಲ್ಲ ನೋಡ್ಕೋತೀನಿ, ಅವಾಗೂ ತಿಳಿಸಿ ಹೇಳ್ತೀನಿ.
ಆಯ್ತು. ಹಾಂ ಹಾಂ, ಯಾಕೆ ಹೋದ?
ಒಟ್ಟ ನೀ ಯಾರಿಗೆ ಅನ್ನಕ್ಕೆ ಹೋಗಬೇಡ, ಹೇಳ್ತೀನಿ, ಯಾರಿಗೆ ಹೇಳಕ್ಕೆ ಹೋಗ್ಬೇಡ.
ಹಾಂ,
ಹೋಗು, ಕಪ್ಪನ ಹೋಗ್ಬಿಡು
ಹೇಳ್ರಿ ಸ್ವಲ್ಪ ಗೌಡು, ನೀವು ಸ್ವಲ್ಪ ಹುಷಾರು ಹೇಳ್ರಿ.
ಹೋಗು.
ಬಾ, ಖುಷಿ ಆಗೈತೆ?
ಹ್ಞೂ, ಈ ಊರು ಬಿಟ್ಟು ಹೋಗೋವರೆಗೂ ಸ್ವಲ್ಪ ಭಯ.
ಹೌದಲ್ಲ?
ಹ್ಞೂ
ಏ ನೀ ಒಟ್ಟೆ ಟೆನ್ಷನ್ ಮಾಡ್ಕೋಬೇಡ. ಬೆಂಗ್ಳೂರು ಕರ್ಕೊಂಡೋಗಿ ಇಟ್ಟಿಟ್ಟೆ ಶಾರ್ಟ್ಸ್ ಹಾಕೊಳತ್ನಿ, ಸ್ವಿಮ್ಮಿಂಗ್ ಪೂಲ್ ಇಸ್ಲಾಕತ್ತಿ, ಪಿಕ್ಚರ್ ಕರ್ಕೊಂಡು ಹಾಕಿನಿ, ಲಾಲ್ ಬಾಗ್, ಕಬ್ಬನ್ ಪಾರ್ಕ ಎಲ್ಲ ವಿಧಾನಸೌಧ ಎಲ್ಲ ಕಡೆ ಕರ್ಕೊಂಡು ಹಾಕಿನತ್ತ.
ಹಾಂ ಹ್ಞೂ ಓಹೋ ನಿಜ? ಹಾಂ, ಎಲ್ಲ ಕಡೆ ಕರ್ಕೊಂಡು ಹೋಗ್ತಿ?
ಹಾಗೆ ರೂಮ್ ಮಾಡ್ತೀನತ್ತ.
ಹ್ಞೂ, ಬಿಟ್ಟೋಗಲ್ಲ ತಾನೇ?
ಹಾಂ, ಎಲ್ಲಿ ನಿನ್ನೆ ಯಾಕೆ ಬಿಟ್ಟಲ್ಲ ಒಪ್ಪ, ನಿನ್ನ ಕರ್ಕೊಂಡು ಹಾಕಿನ, ನನ್ನ ಜೊತೆ ಆಗತ್ತಿ, ಇಬ್ರು ಕುಡಿಯ ಮಕ್ಕಳ ಒಂದೇ ರೂಮ್ನಾಗ.
ನಿಮ್ಮ ನಿಮ್ಮವ್ರು ಬಂದರೆ ಬಿಟ್ಟು ಹೋಗಲ್ಲಲ್ವಾ?
ಯಾರು ಬರ್ತಾರೆ?
ನೀ
ನಿಮ್ಮವ್ರು ಯಾರಾದರೂ ಹುಡ್ಕೊಂಡು ಬಂದರೆ?
ಏ ಯಾರೋ ಬರಲ್ಲ ತಗ.
ಏ ಹೌದಾ?
ಮತ್ತೆ ಭಾರಿ ಚೆನ್ನಾಗಿ ಕಾಣತ್ತೀನಿ ನೋಡು.
ಏನೂ ಇಲ್ಲ, ನೀನು ಅಷ್ಟೆ.
ಈಗ ಹೋಗೋಣ ಫಸ್ಟ್ ಒಂದು ಬೆಂಗಳೂರು ಹೋಗೋಣ, ರೂಮ್ ಆಗ್ಬಿಡ್ತು ಮೊದ್ಲು.
ಹಾಂ. ಹ್ಞೂ ಹ್ಞೂ.
ಹಾಂ, ನೀ ಟೆನ್ಷನ್ ಮಾಡ್ಕೋಬೇಡ, ಆರಾಮಿರು.
ಇಲ್ಲ.
ಹಾಂ, ಅಲ್ಲಿ ಚಂದ ಇರ್ತೀಯ ಯಾರೇ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಬೆಳಗಾಕಿ ಅಂತೀರ ಅಲ್ಲಿ. ಹಾಂ, ಬೆಳಗಾಕಿ ಯಾರೋ ನೋಡ್ತಾರೆ ಹಡಿಸಿ ಮಕ್ಕಳು ಮರಿ ನಿಂತು ಕೇಳಿಸೋಳ ನಮ್ಮ ಊರಾಗ.
ಯಾರೂ ಇಲ್ಲ.
ಅದಕ್ಕೆ ಹಳ್ಳ್ಯಾಗಿರಲ್ಲಪ್ಪ, ಅದಕ್ಕೆ ಅದಕ್ಕೆ ಬೆಂಗಳೂರಾಗ ಇರ್ತೀನ, ಈ ಹಳ್ಳ್ಯಾಗೆಲ್ಲ ಇರಲ್ಲ.
ಬೇಗ ಬೇಗ ಊರು ಬಿಟ್ಟು ಹೋಗ್ಬಿಡೋಣ. ಹ್ಞೂ ಹ್ಞೂ.
ಆದ್ರೆ ಭಾರಿ ಕಾಣತ್ತೀನಿ ನೋಡತ್ತ, ಯಾರಿಲ್ಲ ನೋಡತ್ತ. ಕೊಟ್ಟು ಬೇಡ. ಹಾಂ, ಏ ಒಂದೇ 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 ಅಪ್ಪ.
ಬೇಡ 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 ಬೇಡ.
ನನಗೇನೋ ಹೇಳ್ಬೇಕು, ಏನು ಹೇಳ್ಬೇಕತ್ತಾನೆ?
ಏನು? ಹ್ಞೂ ಹ್ಞೂ.
ಹಾಂ, ಅದಿಲ್ಲ,
ನೀವೇ ಹೇಳ್ರಿ ಗೌಡ್ರೆ.
ನಾನು ನಿನಗೆ ನಿನಗೆ ಜುಮ್ಕಿ ಕೊಡ್ಸ್ಬೇಕಂತ ಮಾಡಿ ನಾ ಜುಮ್ಕಿ.
ಹಾಂ, ನೀವು ಕೊಡಿಸ್ತೀರಿ?
ಹಾಂ,
ಏನು ರೀ ಗೌಡ್ರ, ದಾರಿ ಒಳಗೆ ಕಿವಿ ಮ್ಯಾಗ ಕೈ ಹಾಕೊಂಡು ಕಿಸಿ ನಿಂತಿರಲ್ಲ, ಏನು ಮಾತು ಹೇಳಕತ್ತೀರಿ ಗಾ ಹೆಣ್ಮಕ್ಳಿಗೆ ರೀ?
ಯಾರಿಗೆ? ಅದು ಕಿವಿಗೆ ಹುಳ ಕಡ್ದತ್ತ, ಅದಕ್ಕೆ ನೋಡತ್ತಿದ್ನ ಎಲ್ಲಿ ಕಡ್ದ ಅಂತೇಳಿ.
ಹೌದನ್ರಿ? ಏನು ಮಾತಾಡಿ ಹೇಳಂತೆ ಇಲ್ಲ ನಾ ಅದ್ರಾಗ?
ಕಿವಿ ಕಡ್ದು ಹ್ಯಾಂಗ ಮಾತಾಡಿ ಹೇಳ್ತಾರ ನೋಡ್ಬೇಕಿಲ್ಲ ಮುಟ್ಟಿ.
ಹೌದಣ್ಣ. ಏನು ರೀ ಬಾಯಿ, ಎಲ್ಲಿಗೆ ಹೊಂಟಿರಲ್ಲ
ಆಧಾರ್ ಕಾರ್ಡ್ ಮಾಡ್ಸಕ್ಕೆ ಹೋಗ್ತಾ ಇದ್ದೀನಿ ಸರ್.
ನೀವು ರೀ?
ಅವ್ರದ್ದು ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಕಳ್ದತ್ತ, ಅದಕ್ಕೆ ಎಲ್ಲಿ ಮಾಡಿಸ್ತಾರೆ ಗೌಡ್ರ ಅಂತ ಕೇಳಿದ್ರೆ ನನಗೆ ಇಲ್ಲಿ ಹೋರಿ ಅಂತ ಹೇಳಿದೆ ನಾನು. ಅದಕ್ಕೆ ನೀ ಬಂದ್ಬಿಟ್ಟು.
ಗೌಡ್ರೆ ಬ್ಯಾಗ್ ಕೊಡ್ರಿ.
ಹತ್ತು ತಗೋರಪ್ಪ.
ಏನು ಜಟಪ್ಪಗೆ ಹೇಳಿದ್ರೆ ಮಾಡಿಸ್ಕೊಡ್ತಿದ್ದಿಲ್ಲ ಏನವ ಅವ?
ಫೋಟೋ ಅವ್ರದ್ದು ಹಾಕೋಕ್ಕಾಗುತ್ತೇನ್ರಿ? ನನ್ನ ಆಧಾರ್ ಕಾರ್ಡಿಗೆ ನಾನೇ ಹೋಗ್ಬೇಕು.
ಇಲ್ಲ, ಅವ್ರಿಗೆ ಹೇಳಿದ್ರೆ ಆ ಅಂಗಡಿನೇ ತಂದು ಮುಂದೆ ಇಡ್ತಿದ್ದವ.
ಏ ಜಟ್ಟಪ್ಪ ಅವ ಇಡ್ತಾನ,
ಹಾಂ, ನೀ ಏನು ಕೈ ಹಿಡ್ಕೊಂಡು ಕರ್ಕೊಂಡು ಹೊಂಟು ಬಿಟ್ರಲ್ಲ ರೀ ಗೌಡ್ರ ನೀವು?
ನಾ
ಏನು ನಿಮ್ಮ ಗೌಡ್ರ ಗದ್ದಲನ ಹೇಳಕ್ಕೆ ಬರಂಗಿಲ್ಲ, ಎಲ್ಲಿ ಕರ್ಕೊಂಡು ಓಡಿ ಗಿಡಿ ಹೊಂಟಿರ ನೋಡ.
ಮಾತಾಡ್ತೋ ಹೇಳ್ತೀನೋ ಬೈಲಿ.
ಏನು ರೀ ಗೌಡ್ರ, ಹೇಳ್ತೀನೋ ಬಾಯ್ಲೆ ಮಾತಾಡ್ತೀರಿ ಅಂತ ಹೇಳ್ತೀರ, ಹೆಂಗೆ ಮಾತಾಡ್ತೀರ? ದೊಡ್ಡವ್ರ ಕಿಸಿಂದ ಹೆಂಗೆ ಮಾತಾಡಿದ್ರೆ ಅನ್ನೋದು ಗೊತ್ತಾಗಲ್ಲ ಗೌಡ್ರ ನೀವು?
ಮತ್ತೆ ಪಾಲ್ತು ಪಾಲ್ತು ಮಾತಾಡ್ತಿಪ್ಪ ಬಂದು ಬಂದು.
ಏನು ಬಾಯಿ ಯಾಡು ಇರ್ತಾವೆ ಏನು ರೀ ಗೌಡ್ರ?
ಅದೇ ಯಾರು ಇರ್ತಾವಪ್ಪ ಅದನ್ನ ಹೇಳು. ಈಗೆಲ್ಲ ಊರು ತುಂಬ ಡೊಂಗ್ರ ಎಲ್ಲ ಬಡಿತೇನೆ ಕಿವಿ ಹಿಡಿದ್ನಂತೇಳಿ ನನ್ ಸ್ವಲ್ಪ ತಿಳಿತಿಲ್ಲ.
ಮತ್ತು ಒಬ್ಬರು ಹೆಣ್ಮಕ್ಳನ್ನ ಕಿವಿ ಹಿಡಿದು ಕಿಸಿಂದ ಮಾತಾಡ್ಬೇಕಾದ್ರೆ ದಾರಿ ಒಳಗೆ ಬಟ್ಟಿ ಒಳಗೆ ಮಾತಾಡಿದ್ರೆ ಮತ್ತೆ ಏನು ಸಂಶಯ ಬರ್ತದೆ ಎಲ್ಲಿ ಗೌಡ್ರ?
ಈಗ ಆಯ್ತು ಆಯ್ತು ಎಲ್ಲ ಆಗ್ಯದ, ಈಗ ಹೇಗ್ಯದ ಅದನ್ನೆಲ್ಲ ಬಬ್ಬಟ್ ಮಾಡ್ತೇನೆ, ಈಗೆಲ್ಲ ಮಂದಿ ಪಬ್ಲಿಕ್ ಮಾಡ್ತೇನೆ.
ಏನು ರೀ ಗೌಡ್ರ, ನಾ ಎಲ್ಲಿ ಪಬ್ಲಿಕ್ ಮಾಡೇನಿ ರೀ?
ಎಷ್ಟು ಹೋರಾಡ್ತಾನ ಮಾರಾಯವ.
ಬೇಗ ಮಾತಾಡ್ಸ್ ಕಳ್ಸ್ರಿ ಗೌಡ್ರಿ, ತಲೆ ತಿಂತಾನೆ ಅಪ್ಪ.
ಆಯ್ತಾ ಆಯ್ತಾಯ್ತು. ಅಲ್ಲ ಸ್ವಲ್ಪ ಚೊಕ್ಕಸ್ ಹೋದ್ರಾಡು ಮಾರ, ಮಂದಿ ಕೂಡಿಗಿಡ್ಯಾರ, ನೀ ಏನು ಮಾತಾಡ್ತೀಯಪ್ಪ? ಸ್ವಲ್ಪ ಬುದ್ಧಿ ಐತಿಲ್ಲ ಹಿಂಗೆ.
ಏನು ರೀ ಗೌಡ್ರ, ಏನು ಮಾತಾಡ್ತೀರಿ ನೀವು?
ನಾ ಏನು ಮಾತಾಡಿದೆ? ನಾ ಏನಾರ ಮಾತಾಡಿದೆ?
ಇಲ್ಲ, ಹಿಂಗೆ ಹುಡುಗಿ ನಿಂದ್ರಿಸ್ಕೊಂಡು ಕಿಸಿಂದ ಹಿಂಗೆ ಓಡಿ ಹೊಂಟ್ರ ಜಟ್ಟಪ್ಪ ಏನು ಅವ ಇರುದ ಒಂದ ಪೀಸ್ ಅದು ಮಾದ ಹುಡುಗಿ
ಏನು ಏನಂದೆ? ನೆಟ್ಟು ಮಾತಾಡು ಮಾರ್ಯ, ನೀ ಏನು ಮಾತಾಡ್ತಿ? ಹೇ
ಏನು ಜಟ್ಟಪ್ಪ ಗೊತ್ತಾದ್ರೆ ನಿಮ್ಮನ್ನ ಏನು ಕೇಳಂಗಿಲ್ಲ ಅವ.
ಅಲ್ಲ, ನಾ ಏನು ಮಾಡಿನ ಅಂತದ ಈಗ?
ಇಲ್ಲ, ಆ ಹುಡುಗಿ ತೊಗೊಂಡ್ಕಿಂದ ಓಡಿ ಹೊಂಟ್ರೆ ಏನು ತಿಳ್ಕೊಳಕಿಲ್ಲ ಅವ ದಾರಿ ಒಳಗೆ.
ನಾ ಓಡ್ ಹೊಂಟಿಲ್ಲ ಓ, ಹಿಂಗೆ ಮಾಡಿ ಯಾರನ್ನ ಮಂದಿ ಕುಡಿಸಿ ಓಡ್ ಹೊಂಟಿಲ್ಲ ಓಯಪ್ಪ. ಆಕಿ ಆಧಾರ್ ಕಾರ್ಡ್ ಜೆರಾಕ್ಸ್ ಮಾಡ್ಸ್ಕೊಂಡ್ ಬರ್ತಾವ, ಅಂಗಡಿ ಕೇಳಿಲ್ಲ ನನಗೆ, ಅಂಗಡಿ ತೋರ್ಸಾಕತ್ತೀನ.
ಏನವ ಆಧಾರ್ ಕಾರ್ಡ್ ಜೆರಾಕ್ಸ್ ಮಾಡ್ಕೊಂಡು ಬರಕ್ಕೆ ಹೋಕ್ಯಾ?
ಹ್ಞೂ ಸರ್, ಆಧಾರ್ ಕಾರ್ಡ್ ಮಾಡ್ಸ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಅದನ್ನೇ ಹೇಳ್ತಾ ಇದ್ದೀನಿ ಆವಾಗ್ಲಿಂದ. ದೊಡ್ಡ ಕತೆ ಮಾಡ್ತಾ ಇದ್ದೀರಾ ನೀವು, ಇಷ್ಟು ಕತೆ ಇಷ್ಟು ದೊಡ್ಡದು ಮಾಡ್ತಾ ಇದ್ದೀರಾ.
ಏನು ಏನು ರೀ ಗೌಡ್ರು ಚಲೋ ಇಲ್ಲ ಇವರು, ಏನು ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ.
ಏನು ಹೆಂಗೆ ಮಾತಾಡ್ತಿ ಹೇಳ್ತೀನಿ ಬೈಲಿ.
ಅವ್ರೇನು ಮಾಡಿದ್ದಾರೆ ಸರ್? ನಾನು ಕೇಳಿದ ತಪ್ಪಾ?
ಹೌದಾ? ನಿಮ್ಮ ಗಂಡನ ಕರ್ಕೊಂಡು ಹೋಗ್ಬೇಕವ್ವ ನೀವು.
ನಮ್ಮ ಗಂಡ ಇಲ್ಲ, ಅದಕ್ಕೆ ಇವ್ರನ್ನ ಕೇಳಿದ್ದು.
ಒಂದು ಕೆಲಸ ಮಾಡಿ, ನಾ ಈಕಿನ ಕರ್ಕೊಂಡೋಗಿ ಆಧಾರ್ ಕಾರ್ಡ್ ಅಂಗಡಿ ತೋರಿಸ್ತೀನಿ.
ಹ್ಞೂ.
ಈಕಿನ ಗಂಡನ ಜೊತೆ ಕೊಲ್ಲಾಟಾಡ್ರಿ ಇಬ್ರು. ಬರ್ರಿ.
ಯಾರು ನಾನು ಕೋಲಾಟ? ಗೌಡ್ರ ನಿಂದ್ರಿ, ಏನು ಮಾತಾಡ್ತೀರಿ?
ಬಾ.
ಗೌಡ್ರ ಗೌಡ್ರ ನಿಂದ್ರಿ, ಕುಂದ್ರಿ ಇಲ್ಲಿ.
ನೀ ಮತ್ತೆ ಬಂದ್ಯಾಪ?
ಹಾಂ, ಏನು ಆ ಹುಡುಗಿ ತೊಗೊಂಡು ಹೊಂಟಿರಿಲ್ಲ ರೀ ನೀವು?
ಹಾಂ,
ಆ ಹುಡುಗಿ ತೊಗೊಂಡು ಓಡಿ ಹೊಂಟಿರಿಲ್ಲ ರೀ ನೀವು?
ಏನು ಮಾತಾಡ್ತು ಬಾಯ ಬಚ್ಚಲಿಂದ ಏನು ಮಾತಾಡ್ತಿ?
ಏನು ರೀ ನಮ್ಮ ಊರಾಗ ಇಡೀ ಊರು ಮಂದಿನೇ ಮಾತಾಡ್ತಾರೆ ನೀವು ಸುದ್ದಿನೇ.
ಬೈಲಿ ತತ್ ಬಾಯ್ಲಿ ಕುಂದ್ರಿ ಇಲ್ಲಿ. ಗೊತ್ತಾಗದೇನಿಲ್ಲ?
ಏ ಗೊತ್ತಾಗದ ನನಗೆ, ಇಡೀ ಡಂಗುರ ಸಾರಾಕತ್ತಾರ ಊರಾಗ,
ಎಲ್ಲರಿಗೂ ಗೊತ್ತಾಗಿದೆ.
ಎಲ್ಲರಿಗೂ ಗೊತ್ತಾಗತ್ತೆ ರೀ. ನೀವೇನು ಹೀಗೆಲ್ಲ ಹುಡುಗಿ ಕರ್ಕೊಂಡು ಕೇಸಿಂದ ಬ್ಯಾಗ್ ತೊಗೊಂಡು ಕೇಸಿಂದ ಅಡ್ಡಾಡಿದ್ರಿ.
ಸುಮ್ಮರು ಸೊಕಸ್ ಮಾತಾಡಿ. ಯಾರು ಮಂದಿ ಕಿತ್ತ ಆಜು ಬಾಜು ಮಂದಿ ಅಡ್ಡಾಡ್ತಿರ್ತಾರ.
ಏ ಏನ ಹೇಳಬೇಡ ರೀ, ನಿಮ್ಮ ಗೌಡ್ರ ಗದ್ದಲನ ಹೇಳಬೇಡ್ರಿ ನೀವು ಒಟ್ಟು.
ಅಲ್ಲಿ ನಿನಗೆ ಯಾವಾಗ ಗೊತ್ತಾಗ್ಯದ?
ಏ ನಮಗೆಲ್ಲ ನಿನ್ನೆ ಮೊನ್ನೆಲಿಂದನೇ ಗೊತ್ತಾಗಕತ್ತಿ ಬಿಟ್ಟದ್ರಿ. ನೀವು ಹಿಂಗೆ ಆ ಹುಡುಗಿ ತೊಗೊಂಡು ಬೆನ್ನು ಹತ್ತಿ ಬಿಟ್ಟಿರಿ ಅಲ್ಲ ನೀವು ಅಂತೇಳಿ ಎಲ್ಲ ಊರನವ್ರ ಸನೆ ಮಾತಾಡಕತ್ತಿ ಬಿಟ್ಟಾರ.
ಚಟ್ಟಪ್ಪ ಗೊತ್ತಾಗಿಲ್ಲ
ಏ ಅವ್ರಿಗೆ ಆಯ್ತು, ಇನ್ನು ಎಲ್ಲ ಅವ್ರಿಗೆ ಗೊತ್ತಾದರೂ ಆಗ್ಬೋದು ನೋಡ್ರಿ ಇನ್ನು ಮ್ಯಾಗಿಂದ.
ನೋಡಪ್ಪೋ. ಅದು ನಾ ಹೇಳ್ದು ಕೇಳವಲ್ಲ.
ಏ ಹೇಳಕ್ಕೆ ಬರೋದಿಲ್ಲ ರೀ.
ಒಂದು ಒಂದೇ ನಿಮಿಷ ಇರು. ಗಂಟೆಗೆ ಯಾರೋ ಸಣ್ಣ ಕೂತಿರ್ತಾರೆ ಕೇಳಿ ಅನ್ನೋದು.
ಏ ಇಷ್ಟೆಲ್ಲ ನೀವು ಹಿಂಗೆ ಮಾಡ್ತೀರಿ ಅಂತಂದ್ರೆ
ಏ ಸುಮ್ಮರ ಓ ಮರ್ಯಾನೆ ಬಾಯಾಗ ಏನಾರ ತುರುಕ್ಲೆ. ಇಲ್ಲಿ ನೋಡಿಲಿ, ಯಾರು ಹೇಳ್ಬಿಡ್ಪೋ. ಅದೇ ಕರೆ ನೀ ಹೇಳ್ದಂಗೆ ಕರ್ಕೊಂಡು ಹೊಂಟಿ ಬೆಂಗಳೂರು ಸೆಟ್ಲ್ ಆಗ್ಬೇಕಂತ ಹೊಂಟೀವಿ.
ಏ ಏನೋ ಹೇಳಿದ್ರೆ ಆದ್ರೆ ಆದ್ರೆ ಜಟಪ್ಪ ಗೊತ್ತಾಕದ ಅಲ್ರಿ, ಜಟಪ್ಪ ಗೊತ್ತಾಗತ್ತೆ.
ಹಾಂ
ನಿಮ್ಮನ್ನ ಬಿಡೋದೇ ಇಲ್ಲ, ಊರ ದಾಡಿಸ್ಕೊಡ ಅಂದ್ರಿ ಅವ.
ಹೌದಾ?
ಹೌದು.
ಕೆಟ್ಟ ಅನ್ಕೂಲ ಹಡಿಸಿ ಮಗದ ರೊಕ್ಕ ಬೇಕಾಗಿರ್ತದೆ, ಅದಕ್ಕೆ ಹಿಂಗೈತನ. ಸುಮ್ಮರಿ ಕುಂದ್ರ ಬಾ ಇಲ್ಲಿ.
ಏನು ಕುಂತ ಏನು ಹೇಳಿದ್ರಿ ನಿಮ್ಮದು ನಿಮ್ಮಂಥವ್ರ ಜೊತೆ ಕೂತು ನೀವೆಲ್ಲ ಇಂಥ ಗದ್ದಲ ಹಿಡಿಸ್ಬಿಟ್ರಿ ನೀವು.
ಏನು ಬೇಕು?
ಏನಿಲ್ಲ ಗೌಡ್ರ, ಒಂದು ಎಕ್ಸಸ್ ಪರ್ ಗಾಡಿ ತೊಗೊಂಡೇನಿ ರೀ, ಒಂದೆರಡು ರೊಕ್ಕ ಬೇಕಾಗಿದ್ದು ನೋಡಿರಿ ದುಡ್ಡು.
ಹಾಂ, ರೊಕ್ಕ ಬೇಕಾಗ ನಾ ಕೊಡ್ಬೇಕು.
ಹೌದು ರೀ. ಹೌದು ರೀ.
ಮತ್ತು ಇಡೀ ಏನೋ ಗೊತ್ತಾಗ್ಯದ ಅದು ಗೊತ್ತಾಗ್ಯದ ಅಂದ್ಯಲ್ಲಪ್ಪ ಯಾರಿಗೆ?
ಹೌದು ರೀ, ಗೊತ್ತಾಗಿತ್ತು ನಿಮ್ಮದು ಬಾಳೆ. ಹಿಂಗೆ ಓಡಿ ಹೋಗೋದೆಲ್ಲ ಪಬ್ಲಿಕ್ ಆಗಿಬಿಟ್ಟೈತೆ ಅದು.
ನೀ ಮತ್ತೆ ಅದೇ ಅನ್ಬೇಡ ಓ ಮಾರ್ಯ. ಇಲ್ಲಿ ಯಾರ ಕೇಳಿ ಹೇಳ್ಯಾರ ಓಡ್ ಹೋಗೋದು ಓಡ್ ಹೋಗೋದು ಓಡೋದು ಏನು ಏನು ಬರೀ ಅದೇ ಹೇಳ್ತಿಲ್ಲ ಯಾವಾಗಲೂ.
ಏನು ಹೀಗೆಲ್ಲ ಬಂದು ಕೇಸಿ ರಸ್ತಾದಾಗ ಹೀಗೆಲ್ಲ ಮಾತಾಡ್ಕೊತ ಕೂತ್ರ ಜನಕ್ಕೆ ಗೊತ್ತಾಗಂಗನ?
ಯಾರು ಕು ನೀ ಕುಂದ್ರಿಸಿ ಇಲ್ಲ ಇಲ್ಲ ಹೊಟ್ಟಿವಿ ಇಲ್ಲ ಸುಮ್ಮ.
ಹಂಗಲ್ಲ ಮಾತಾಡೋದು, ಅದು ಒಂದು ಜರ ಇದು ಐತಿ. ಹೀಗಾಗಿ ನೀವು ನಮ್ಗೆ ದುಡ್ಡು ಬೇಕು ರೀ.
ಈಗೇನು ಬೇಕು ನಿನಗೆ? ಯಾರಿಗೆ ಹೇಳ್ಬಾರ್ದು ಊರಾಗ.
ಆಯ್ತು ತಾಳ್ರಿ, ನೀವು ಹೋಗ್ರಿ ನಿಮ್ಮ ಪಾಡಿಗೆ ನೀವು ಪಾಡಿಗೆ ಹೋಗ್ರಿ.
ಬೈಲಿ ಇಲ್ಲಿ ಯಾರ ಜಟಪ್ಪ ಏನ್ರ ಕೇಳಿದ್ರೆ ನನಗೆ ಗೊತ್ತಿಲ್ಲಪ್ಪ ಅಂತ ಹೇಳ್ಬಿಡು.
ಹ್ಞೂ ಹ್ಞೂ
ಹಾಂ, ನನ್ನ ಹೆಸ್ರು ಹೇಳ್ಬೇಡಪ್ಪು.
ಏ ಆಯ್ತು ತಾಳ್ರಿ.
ಹ್ಞೂ ನೋಡಪ್ಪ ಮತ್ತೆ ಮನ್ಯಾಗ ಅದ ರೊಕ್ಕ.
ಹ್ಞೂ ಆಯ್ತು ತಾಳ್ರಿ, ಆಯ್ತು ತಾಳ್ರಿ. ಹೌದು ರೀ.
ಹ್ಞೂ ಅಲ್ಲೇ ಕೊಡ್ತೀನಿ, ಅಲ್ಲೇ ಕೊಡ್ತೀನಿ ಬಾರೋ ಮನೆ.
ಹ್ಞೂ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬೇಕಿದ್ದು ನೋಡಿರಿ. ಹ್ಞೂ ಆಯ್ತು ತಾಳ್ರಿ, ಆಯ್ತು.
ಹ್ಞೂ ಬಾ, ಗೊತ್ತಾಯ್ತಿಲ್ಲ ಬಾ.
ಏ
ಗೌಡ್ರ ಗೌಡ್ರ
ಎಲ್ಲಿ ಬರ್ತೀವಿ ಓ ಮಾರೇ?
ದುಡ್ಡು ಇಲ್ಲೇ ಇದ್ರೆ ಕೊಟ್ಬಿಡ್ರಿ ದುಡ್ಡು ರೀ.
ಹಾಂ ಯಪ್ಪ, ಇಲ್ಲ ಕ್ಯಾಶ್ ಇಲ್ಲ ನನ್ನ ಹತ್ರ.
ಹಾಂ ಮನೆ
ಕ್ಯಾಶ್ ಮನ್ಯಾಗ ಅದಾವು, ಇಲ್ಲಿ ಈಗಿನ ತಾಕ ಅದಾವು, ಸ್ವಲ್ಪ ಅದಾವಲ್ಲ, ಸ್ವಲ್ಪ ಅದಾವ, ಸಾಲಲ್ಲ ಅವು.
ಹ್ಞೂ ಸ್ವಲ್ಪ.
ಅಲ್ಲಿ
ನೋಡ್ರಿ, ಇಲ್ಲೇ ಕೊಟ್ರೆ ಒಳ್ಳೇದಾಕಿತ್ತು.
ಇಲ್ಲಿದ್ರೆ ಕೊಡದ ಕೊಡದಿಲ್ಲ ನಾವು, ಅಲ್ಲಿ ಮನ್ಯಾಗ ಅದ ಕೊಡ್ತೀನಿ ನಡಿ. ನೀ ಏನು ಬೆನ್ನೆ ಹತ್ತಿಲ್ಲ ನೋಡಪ್ಪ ನೋಡಪ್ಪ, ಯಾರು ಅದಾರ ಮತ್ತಲ್ಲಿ ನೋಡು, ಮುಂದೆ ನೋಡು, ಮುಂದೆ ನಡಿ, ಹಂಗೆ ಬೇಡ ನಡಿ.
ಬರ್ರಿ ಬರ್ರಿ ಅಂತ ಆಯ್ತಾಳ್ರಿ. ಯಾರು ಇಲ್ಲಾಕಿಲ್ಲ ಇಲ್ಲ ಮುಂದೆ ಏನು ಯಾರು ಇಲ್ಲ ರೀ. ಬರ್ರಿ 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 ಬರ್ರಿ.
ಬಾ ಬಾ ಬಾ. ಓಯ್ ನಿಂದ್ರು ಬರ ಬಾಯ್ ಕಡೆ ಇಲ್ಲಿ ಬಾ ಇಲ್ಲಿ.
ಹೇಳ್ರಿ ಗೌಡ್ರ
ನಮ್ಮ ಅವ್ವ ಅದಾರ ನೋಡು ಮನ್ಯಾಗ.
ನಿಮ್ಮವ್ರಿ.
ಹಾಂ, ಮತ್ತು ನೋಡಿದ್ರೆ ಇಬ್ಬರು ಚಪ್ಪಲ್ದ ಹೊಡಿತಾಳೆ ಆಕಿ ನನ್ನ.
ಹಾಂ ಆಯ್ತಾಳ್ರಿ ಅಂದ್ರೆ
ಇಲ್ಲಿ ನೋಡಿಲ್ಲಿ, ಹೊಗ್ರು ಹೋಗಿ ಸೊಕ್ಕ ಸೊಕ್ಕ ನಾ ಇಲ್ಲ ಹೇಳಿ ಇಲ್ಲೇ ಹಿಡ್ಕೊಂಡಿರ್ತೇನೆ.
ಆಯ್ತಾಳ್ರಿ, ನೋಡಿ ಬರ್ತೀನಿ. ಆಯ್ತಾಳ್ರಿ ಆಯ್ತಾಳ್ರಿ ಆಯ್ತು, ನೋಡಿ ಬರ್ತೀನಿ.
ಹೋಗೋ.
ಗೌಡ್ರೆ, ಅವ್ರ ವಿಚಾರದಲ್ಲಿ ತುಂಬ ಹುಷಾರಾಗಿರ್ಬೇಕು.
ಹಾಂ
ಅಯ್ಯಪ್ಪ ದೊಡ್ಡ ಲೋಫರ್ ಇದ್ದಾನೆ, ದುಡ್ಡಿಗೋಸ್ಕರ ಏನು ಬೇಕಾದರೂ ಹೇಳ್ತಾನೆ, ಏನು ಬೇಕಾದರೂ ಮಾಡ್ತಾನೆ.
ಏ ಇಲ್ಲ, ನಮ್ಮ ಅವ್ವ ಹೇಳಿ ಬರಲಿ, ಆಕೆ ಹೊರಗೆ ಬರ್ತಾಳ, ರೊಕ್ಕ ತಗೊಂಡು ಹೋಗ್ಬಿಡ ಮತ್ತೆ.
ಹ್ಞೂ ಹ್ಞೂ ಬೇಗ ಬೇಗ ತಗೊಂಡು ಬಂದ್ಬಿಡಿ ಗೌಡ್ರೆ.
ಹಾಂ ಆಯ್ತಾಯ್ತು.
ಪ್ಯಾನ್ ಹಚ್ಚಾರಪ್ಪ ಗೌಡ್ತಾರ ಮನ್ಯಾಗ ಅಡ್ಗೆ ಮಾಡಂಗೆ ಕಾಣಂಕತ್ತಾರ. ಪ್ಯಾನನು ಹತ್ತೈತಿ, ಗೌಡ್ತ್ಯಾರು ಒಳಗೆ ಅಡ್ಗೆ ಮಾಡಾಕತ್ತಿರ್ಬೇಕು. ಗೌಡ್ರಿಗೆ ಹೇಳ್ತೀನಿ ಮನೆಗೆ ಹೋಗಿ. ಗೌಡ್ರ ನಿಮ್ಮವ್ರು ಒಳಗೆ ಅಡ್ಗೆ ಮಾಡಕಂತ ಹಂಗೆ ಕಾಣ್ತಾರೆ.
ಹಾಂ ಅಡಿಗೆ ಮಾಡತ್ತಾರ?
ಹ್ಞೂ ಒಳಗೆ ಅದಾರ, ಪ್ಯಾನ್ ಗೀನ್ ಹಚ್ಚಾರ.
ಹೌದಾ? ಇಲ್ಲಿ ಬಾಯ್ಲಿ, ನಾ ಹೇಳ್ದಂಗೆ ಹೇಳ್ಬೇಕಾ?
ಮಾತಾಡ್ರಿ.
ಹಾಂ ಹೋಗಿ ಪಟರು ಹೋಗಿ.
ಹ್ಞೂ ಆಯ್ತಾಳ್ರಿ ಆಯ್ತು ಆಯ್ತಾಳ್ರಿ ಆಯ್ತಾಳ್ರಿ. ಗೊಡ್ತಾರಾ ಗೊಡ್ತಾರ
ಯಾರವರು?
ಬರ್ರಿ ಹೊರಗೆ.
ಹಾಂ, ಏನು ಬೊಗಳು,
ಏನು ಒಂದು ವಿಷಯ ಹೇಳ್ಬೇಕಾಗಿತ್ತು ರೀ.
ಏನು ವಿಷಯ ಹೇಳು. ಕರೆ ಹೇಳಿದಿ ಬೇಸಾತು, ಇಲ್ಲಿಗೆ ನೀನು ಬಾಯ ಚಪ್ಪಲಿ ಹೊಡ್ತೀನಿ ಮಗನೇ.
ಖರೇನ ಹೇಳ್ತೇವೆ ರೀ ನಾವು. ಏನು ನೀವು ಬೆಯ್ದ ಒಂದು ಮಾಡ್ತೀರಿ ಅಂದ್ರೆ ಹೇಳ ಏನು ಕೈ ಬಿಡ್ರಿ ನೀವು.
ಹಾಂ ಹೇಳ. ಹೌದು, ಏನಂದಿ? ಸೀದಾ ಸೀದಾ ಮಾತಾಡ್ಬೇಕ.
ಏನು ಮನೆತನ ಬಂದವ್ರಿಗೆ ಏನು ಕೈ ಬಿಡ್ರಿ ನೀವು.
ಹಾಂ ಹೇಳ,
ಅಂಜಿ ಒಮ್ಮೆ ಎದೆ ಮೇಲೆ ಅಂಗಿ ಹಿಡಿದು ಬಿಡ್ರಿ. ಏನು ಹೇಳ್ಬೇಕ್ರಿ ನಿಮ್ಗೆ?
ಹೇಳ, ಏನು ಹೇಳಕ್ ಬಂದಿ ನೀನು?
ಏನು ಮನೆತನ ಬಂದಿದೆ ಏನು ಕಿಮ್ಮತ್ತಿಲ್ಲ ಏನು ನಿಮ್ಗೆ?
ನೀ ಗೌಡ್ತಿ ಮುಂದೆ ನಿಂತದ್ದು ಇದು ಇಲ್ಲ, ಗೌಡ್ತಿ ಮುಂದೆ ಹೆಂಗೆ ನಿಂದಿರ್ಬೇಕಂತ ನಿನಗಿದಿಲ್ಲ.
ಏನು ಒಂದು ಒಂದು ವಿಷಯ ಅದ ಅಂತೇಳಿ ಹೇಳಕ್ಕೆ ಬಂದಿರಿ.
ಏನು ವಿಷಯ ಬೊಗಳು?
ಒಮ್ಮದ ಮದಿಗೆ ಬಂದು ಎದೆ ಮೇ ಎದೆ ಮ್ಯಾಗಿನ ಬಂದ
ಯಾವ ಹೊತ್ನಾಗ ಕರೆ ಹೇಳಿದಿ ಬೇಸದು ಹೇಳ, ಏನದು?
ಏನಿದ್ರಿ ನಿಮ್ಮ ಮನೆ ಮಾ ನಿಮ್ಮ ಆಳು ಮನುಷ್ಯ ನಿಮ್ಮ ಹೊಲ್ದಾಗ ಇದ್ದವ ಕರೆಂಟ್ ಹಿಡಿದು ಸತ್ತಾನ್ರಿ.
ಯಾವಾಗ ಯಾವಾಗ
ಅದಕ್ಕೆ ಹೇಳಕ್ಕೆ ಬಂದೀನಿ ರೀ ನಾನು. ಏನು ಒಮ್ಮದ ಮದಿಗೆ ಎದೆ ಮ್ಯಾಗಿನ ಅಂಗಿ ಹಿಡಿದು ಬಿಡ್ತೀರಿ, ಎಷ್ಟು ಧೈರ್ಯ ರೀ ನೀವು?
ಧೈರ್ಯ ಇದ್ರೆ ಹಿಡಿಬೇಕಾಗ್ತ. ಎರಡು ಏಟು ಕೊಡಂಗನ ಧೈರ್ಯ ಐತೆ ನನಗ.
ಏ ಏ ಏನು ನಿಮ್ದು ಏನೋ ಹೇಳಬೇಡ್ರಿ ಆಳ್ರಿ ನೀವು.
ಏನಂದಿ? ಏನ್ ಹೇಳ್ಬೇಡ
ಹೋರಿ ಹೋರಿ ನಿಮ್ಮ ಹೊಲ್ದಾಗ ಸತ್ತ ನೋಡ್ರಿ ಅದು ಹೋರಿ ಮೊದಲ.
ಹೋಲೆ.
ಹ್ಞೂ ಹೋರಿ.
ಏ ಬಾರೋ ಮಾರೇ, ಬಾಲ ನಮ್ಮ ಬಾಯ್ ಕಡೆ ತಳ, ಬಾಯ್ ಕಡೆ ಒಳಗೆ ಮಗ, ಬಾಯ್ ಕಡೆ.
ಹಾಂ ಆಯ್ತು ಹ್ಞೂ ಹೋದ್ ನೋಡ್ರಿ. ಆಯ್ತು ಆಯ್ತು
ಇಲ್ಲೇ ರೀ ರೊಕ್ಕ ತೊಗೊಂಡ್ಬಿಡ್ತೀನಿ, ಇಲ್ಲೇ ರೀ. ಆಯ್ತು ಇಲ್ಲೇ ರೀ.
ಆಯ್ತು, ಬೇಗನೆ ಬರ್ರಿ.
ಸುಮಾರು ಹೋಗಿ ಮಾರ.
ಹಲೋ ರೇಖಾ, ಗೌಡನಿಂದ ಯಾಕೆ ಬೆನ್ನತ್ತಿ?
ಅವ್ರು ತುಂಬ ಚೆನ್ನಾಗಿದ್ದಾರೆ ಅದಕ್ಕೆ.
ಹೆಂಗೆ ಚೆನ್ನಾಗಿದ್ದಾರ?
ಹೆಂಗೆ ಅಂದರೆ ನೋಡ್ತಾ ಇದ್ದೀರಲ್ಲ ನೀವು.
ಏನು ನಾನು ನಿನ್ನ ಕಣ್ಣಿಗೆ ಏನು ಕಾಣಿಸೋಲ್ಲ ನಾನು?
ಓ ತ್ರಿಪುರ ಸುಂದರ ನೀನು.
ಏನು ದಿನ ಹತ್ತು ಪೆರದಲ್ಲಿ ಎತ್ಕೋತೀನಿ ನಾನು.
ಇನ್ನೊಂದು ಇಪ್ಪತ್ತು ಹಚ್ಕ.
ಏನು ನಾನು ಎಲ್ಲ ಕರಾಟಿ ಗಿರಾಟಿ ಎಲ್ಲನೂ ಆಡ್ತೀನಿ ನಾನು.
ಓಹೋ ಹೋ ಹೋ ಹೋ, ಆಡ್ತೀಯ?
ಬೆಂಗ್ಳೂರಿಗೆ ಹೋಗಿ.
ಆಡಿದೀಯ ಆಡಿದೀಯಪ್ಪ. ಕನ್ನಡಿಲಿ ಮುಖ ನೋಡ್ಕೊಂಡಿದ್ದೀಯ ಯಾವತ್ತಾದರೂ?
ಏನು ನಾ ದಿನಾನು ನೋಡ್ಕೋತೀನಿ ಕನ್ನಡಿಯಾಗ ಮುಖ.
ತ್ರಿಪುರ ಸುಂದರ ನೀನು. ಶಿವರಾಜ್ ಕುಮಾರ್, ಸುದೀಪ್ ನಿನ್ನ ಮುಂದೆ ಏನೂ ಇಲ್ಲ.
ಏನು ನಾ ಏನು ಉದ್ದಿಲ್ಲ, ನಾ ಏನು ಎತ್ತರಿಲ್ಲ, ಹೌದಿಲ್ಲ?
ಏ ಸಿಕ್ಕಬಟ್ಟೆ, ಏ ಸಿಕ್ಕಾಬಟ್ಟೆ ಇದೀಯ. ಏ ಬರಬ್ಬರಿ ಇದೀ ಬಿಡು.
ಏನ ಜಟಪ್ಪನ ಬಿಟ್ಟು ಹೊಂಟು ಬಿಟ್ಟಿಲ್ಲ, ಮತ್ತು ಅವ ಏನು ಹೊಯ್ಕೋತ ಹೋಗ್ಬೇಕೇನು?
ಅದೆಲ್ಲ ನಿಮ್ಗೆ ಯಾಕೆ?
ಆ ಗೌಡನ ಏನು ನೋಡಿ ಬೆನ್ನತ್ತಿ ನೀನು?
ಅವ್ರು ತುಂಬ ಚೆನ್ನಾಗಿದ್ದಾರೆ.
ಏನು ಚೆನ್ನಾಗಿದಾರವ ಅವರು, ಮೋಸ ಮಾಡ್ತಾರೋ ನಡು ರಸ್ತಾದಾಗ ಹೋಗಿಸಿಂದ.
ಮಾಡಿದ್ರೆ ನನಗೆ ಮಾಡ್ತಾರಲ್ಲ, ಅದೆಲ್ಲ ನಿನ್ಗೆ ಯಾಕೆ? ನಿಂದು ಎಷ್ಟಿದೆಯಾ ಅಷ್ಟು ನೋಡ್ಕೊ.
ಏನು ಹೇಳಕ್ಕೆ ಬರ್ದಿಲ್ಲ ನೋಡವ್ವ ನಿಂದಂಕಾರ.
ಹೆಂಗೆ ಮಾತಾಡ್ತಾನೆ ನೋಡು, ಕರಿ ಮುಖದನು. ಗೌಡ್ರು ಬರಲಿ ಎಲ್ಲ ಹೇಳ್ತೀನಿ, ಕೊಡೋ ದುಡ್ಡು ಕೊಡ್ಸಲ್ಲ, ನನ್ನ ಮೇಲೇನೆ ಕಣ್ಣಾಕ್ತಾನೆ. ಮುಖ ನೋಡಿದ್ರೆ ಮೂರು ದಿವಸ ಊಟ ಸೇರಲ್ಲ.
ಬಾ, ಬ್ಯಾಕ್ ಬ್ಯಾಕ್ ಬ್ಯಾಕ್.
ಗೌಡ್ರ ನಮ್ಮೂರ ರೊಕ್ಕ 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 ಒಂದು ಇಪ್ಪತ್ತು ಸಾವಿರ ರೂಪಾಯಿ ಹೇಳಿದ್ನಲ್ಲ.
ಎದಕ್ಕೆ? ಹೌದಾ? ಕೊಟ್ಬಿಡ್ತೀನಿ ಅವ್ನು ಸ್ವಲ್ಪ.
ಕೊಡ್ಬೇಡ್ರಿ ಗೌಡ್ರೆ, ಅವ್ನು ತುಂಬ ಮಾತಾಡ್ತಾನೆ, ಏನೇನೋ ಮಾತಾಡ್ತಾನೆ, ಸ್ಟುಪಿಟ್ ನನ್ನ ಮಗ.
ಯಾಕ? ಹೌದಾ?
ನಾವೇನು ಮಾತಾಡಿರಿ ನಿಮಗೆ?
ನನ್ನ ಬಗ್ಗೆ ಏನೇನೋ ಮಾತಾಡ್ತಾನೆ ನೀವು ಹೋದ್ಮೇಲೆ.
ಏನು ಮಾತಾಡಿದಿ?
ಏ ನಾವು ಏನು ಮಾತಾಡಿಲ್ಲ ರೀ ಗೌಡ್ರ,
ಬಾ ಬಿಡು ಹಂಗಾರೆ.
ನಾವು ಏನೋ ಮಾತಾಡಿಲ್ಲ ರೀ.
ಬಾ ಇಲ್ಲೇ ಮನೆ ಕಡೆರ.
ಆಯ್ತು
ನಮ್ಮ ಏನಾಯ್ತಾಳ ಇಲ್ಲೇ ಮನ್ಯಾಗ.
ನೋಡ್ಕೊತ. ಹ್ಞೂ
ಹೋಗು, ನಿಮ್ಮ ಮನೆಗೆ ಹೋಗು ಹೋಗು.
ಆಯ್ತು ಹೋಗ್ತೀನಿ ಆಯ್ತಾ.
ಏ ಬಾ ಬಾ ಬಾ.
ಆ ರೊಕ್ಕ ಕೊಡ್ತೀನಿ ಅಂತೇಳಿ ಮೋಸ ಮಾಡದೆ ಹೋದೆಲ್ಲ ನನಗೆ. ಎಂಥ ಜನ ಐತಿ ಅಂತೀನಿ ನಾನು, ಇಂಥ ಜನನ ಭಾಳ ಹೆಚ್ಚೈತಿ. ಜಟ್ಟಪ್ಪಗೆ ಹೇಳ್ಕಿಸಿಂದ ಬೆಂಕಿ ಹಚ್ತೀನಿ ಮಗಳ.